ಹಾಯ್, ಇವತ್ತು ದ್ವಿತೀಯ ಪಿ ಯು ಸಿಯ ಫೈನಲ್ ಎಕ್ಸಾಮ್ ಮುಗೀತು. ಕನ್ನಡ ವಿಷಯ ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಆನ್ಸರ್ ಮಾಡಿ ಬರೆದಿದ್ದಾರೆ ಅಂತ ಅನ್ಕೊಂಡಿನಿ. ಸರ್, ನಾನು ಸ್ವಲ್ಪ ಮಿಸ್ಟೇಕ್ ಮಾಡಿದ್ದೇನೆ, ಅಂದರೆ ಪ್ರಶ್ನೆ ಪತ್ರಿಕೆಗಳ ಸಂಖ್ಯೆ ಮಾರ್ಜನ್ ಒಳಗಡೆ ಹಾಕಿದ್ದೇನೆ, ಏನಾದರೂ ಪ್ರಾಬ್ಲಮ್ ಆಗುತ್ತಾ? ಏನೂ ಪ್ರಾಬ್ಲಮ್ ಆಗಲ್ಲ, don't worry. ಸ್ವಲ್ಪ ಒಂದನೇ ಪರೀಕ್ಷೆ ಅಡ್ಜಸ್ಟ್ ಮಾಡ್ಕೋತಾರೆ. ಸೊ ನೆಕ್ಸ್ಟ್ ಎಕ್ಸಾಮಲ್ಲಿ ಆ ರೀತಿ ಮಾಡಕ್ಕೆ ಹೋಗ್ಬೇಡ್ರಿ. ಸರ್, ನಾನು ಎಷ್ಟು ಪುಟ ಯೂಸ್ ಮಾಡಿದ್ದೇನೆ, ಅಂದರೆ ಎಷ್ಟು ಪೇಜ್ ಯೂಸ್ ಮಾಡಿದ್ದೇನಲ್ಲ, ಅದು ಬಂದಿಲ್ಲ ಸರ್ ಕೊನೆಯಲ್ಲಿ. Don't worry, ಅದು ಕೂಡ ಕರೆಕ್ಟ್ ಮಾಡಲಾಗೋದು. ಬಟ್ ನೆಕ್ಸ್ಟ್ ಎಕ್ಸಾಮಲ್ಲಿ ಆ ರೀತಿ ಮಾಡಕ್ಕೆ ಹೋಗ್ಬೇಡ್ರಿ. ಪೇಪರ್ ಭಾಳ ಈಜಿ ಇತ್ತು, ನನಗೂ ಕೂಡ ಭಾಳ ಖುಷಿ ಆಗ್ತದೆ ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಎಕ್ಸಾಮ್ ಬರೆದಿದ್ದಾರೆ ಅಂತ. ಸೊ ಇವತ್ತಿನ ಪೇಪರ್ ಹೇಗಾಯಿತು ಕಮೆಂಟ್ ಮೂಲಕ ತಿಳಿಸಿ ಎಲ್ಲ ವಿದ್ಯಾರ್ಥಿಗಳು. ನಾವು ಏನು ಇವಾಗ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡಿದೀವಲ್ಲ, ಎಲ್ಲ ವಿದ್ಯಾರ್ಥಿಗಳಿಗೆ ತುಂಬ ಸಹಾಯ ಆಗಿದೆ ಅಂತ ಅನ್ಕೊಂಡಿನಿ. ಸೊ ಇವತ್ತಿನ ಎಕ್ಸಾಮ್ ನೋಡಿದ ತಕ್ಷಣ ನನಗೆ ಪೇಪರ್ ಓ ಸಾರ್ಥಕ ಆಯ್ತು ರೀ, ನಾವು ಎಲ್ಲ ಕ್ಲಾಸ್ ಮಾಡಿದ್ದು ಮತ್ತು ಎಲ್ಲ ವಿದ್ಯಾರ್ಥಿಗಳು ನನ್ನ ವಿಡಿಯೋಗಳು ನೋಡಿದ್ದು ಸಾರ್ಥಕ ಆಯ್ತು ಅಂತ ನನಗೆ ಅನಿಸ್ತಾ ಇದೆ. ಸೊ ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಅಭ್ಯಾಸ ಮಾಡಿದಾರೆ ಅಂತ ಅನ್ಕೊಂದಿನಿ. ಸೊ ಇವಾಗ ನೆಕ್ಸ್ಟ್ ಎಕ್ಸಾಮ್ ಇದೆ, ಯಾವುದು business studies, education, mathematics subject ಇದೆ ಮತ್ತು ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ನಾವು ಡಿಸ್ಕಷನ್ ಮಾಡೋಣ ಎಲ್ಲ ವಿದ್ಯಾರ್ಥಿಗಳು. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಇಲ್ಲ ಅಂದರೆ ಎಲ್ಲ ವಿಡಿಯೋಗಳು ನಿಮಗೆ ಬರ್ತಾ ಇರುತ್ತೆ. ಸೊ ಇನ್ಮೇಲಾದರೂ ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಓದ್ಕೊಳ್ಳಿ. ಸ್ಕೋರ್ ಇನ್ನೂ ಟೈಮ್ ಇದೆ ಸ್ಕೋರ್ ಮಾಡೋಕ್ಕೆ. ಕನ್ನಡ ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಬರೆದಿರ. ನಿಮ್ಮ ಕಮೆಂಟ್ ಮೂಲಕ ನನಗೆ ತಿಳಿಸಿ ನಿಮ್ಮ ಎಕ್ಸಾಮ್ ಹೇಗಾಗಿದೆ ಅಂತ. So thank you.